ಬಾರಿ ಏನು ಚಳಿಗಾಲ ಅಧಿವೇಶನ ಪ್ರೆಸ್ ಮೀಟ್ ಮಾಡಿದ್ರಿ ಸರ್. ಅವಾಗ ಇದೇ ಮಾತು ಹೇಳಿದ್ರು ಸರ್, ನನಗೆ ಅವ್ರು ಚರ್ಚೆನೂ ಆಗ್ಲಿಲ್ಲ. ಮತ್ತೆ ಇದು ಇವತ್ತು ಪ್ರೆಸ್ ಮೀಟ್ ತಾವು ಅದೇ ಹೇಳ್ತಾ ಇದ್ದೀರಿ.
ಇಲ್ಲ ನೋಡಿ ಸರ್, ವಾಸ್ತವ ಹೇಳ್ತೇನೆ ರೀ, ನಮ್ಮ ಹೋರಾಟಗಾರರ ಇತಿಮಿತಿ ಹೆಂಗಿರ್ತೈತೆ ಅಂದ್ರೆ, ನಾವು ಪ್ರೆಸ್ ಮೀಟ್ ಮುಖಾಂತರ ತಮ್ಮ ಮುಖಾಂತರ ಸರ್ಕಾರ ಗಮನ ಸೆಳಿಬೋದು, ಧರಣಿ ಸತ್ಯಾಗ್ರಹದ ಮುಖಾಂತರ ಗಮನ ಸೆಳಿಬೋದು, ರಸ್ತೆ ಬಂದ್ ಮಾಡೋ ಮುಖಾಂತರ ಗಮನ ಸೆಳಿಬೋದು, ಬೇಡ ಒಂದು ಎರಡು ಗೋಕಾಕ್ ಬಂದ್ ಮಾಡ್ಕೊಂಡು ಗಮನ ಸೆಳಿಬೋದು. ಆದ್ರೆ ವಾಸ್ತವವಾಗಿ ಇದನ್ನ ವಿಧಾನಸೌಧದೊಳಗೆ ಪ್ರಶ್ನೆ ಮಾಡಬೇಕಾದವರು, ಈ ವಿಷಯವನ್ನು ಪ್ರಸ್ತಾಪ ಮಾಡಬೇಕಾದವರು, ಅದು ಈ ಕೆಲಸ ಆಗಲಿ ಅಂತ ಅಂತಿಮ ಸ್ವರೂಪ ಕೊಡಬೇಕಾದವರು ನಮ್ಮ ಚುನಾಯಿತ ಪ್ರತಿನಿಧಿಗಳು. ಅವ್ರ ಮೇಲೆ ಹೊಣೆಗಾರಿಕೆ ಐತೆ ಹೊರತಾಗಿ ಹೋರಾಟಗಾರರ ಮೇಲೆ ಧ್ವನಿ ಹಿಡಿದು ಅಷ್ಟೇ ನಮ್ಮ ಕರ್ತವ್ಯ. ಧ್ವನಿ ಜೀವಂತ ಇರಬೇಕು, ಸರ್ಕಾರದ ಮುಂದೆ ಈ ಜನರ ಭಾವನೆಗಳನ್ನ ಇಡಬೇಕನ್ನುವಂಥ ರೀತಿಯೊಳಗೆ ನಮ್ಮ ಹೋರಾಟ ಇರ್ತೈತಿ. ಅಷ್ಟಕ್ಕೆ ನಾವು ಸೀಮಿತವಾಗಿ ಮಾಡಿದೀವಿ. ಅದ್ರ ಜೊತೆಗೆ ಇದೇ ಒಂದು ಮಾತಿಲ್ಲ, ನಾವು ನಮ್ಮವ್ರ ವಿರುದ್ಧ ನಾವು ಹೋರಾಟ ಮಾಡೋಂಥ ವಿಪರ್ಯಾಸ ಬರಬಾರ್ದು ಅನ್ನೋ ಸಲುವಾಗಿ ದಯವಿಟ್ಟು ನಾವು ಅವ್ರಿಗೆ ವಿನಂತಿ ಮಾಡ್ಕೊಂಡಿವಿ ಹೊರತಾಗಿ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಮತ್ತೊಂದು ಸಲ ಸರ್ಕಾರದ ಗಮನ ಸೆಳಿಬೇಕು, ನಮ್ಮ ಬೆಳಗಾವಿ ಜಿಲ್ಲೆಯ ಮಾನ್ಯ ಸಚಿವರು ಮತ್ತು ಶಾಸಕರುಗಳ ಗಮನ ಸೆಳಿಬೇಕು. ತನ್ಮೂಲಕ ಬೆಳಗಾವಿ ಜಿಲ್ಲೆಯ ವಿಭಜನೆಯ ಪ್ರಕ್ರಿಯೆ ನವೆಂಬರ್ 1ರೊಳಗಾಗಿ ಮುಗಿಬೇಕನ್ನುವಂಥ ಭಾವನೆ, ಹೋರಾಟ, ವಿಚಾರ ನಮ್ಮದಾಗಿತ್ತು. ಕಾರಣ ಇಷ್ಟ, ಈಗಾಗಲೇ ತಮ್ಮ ಗಮನಕ್ಕೆ ಬಂದೈತೆ. ಇದೇ ಜನವರಿ 1ರಿಂದ ಜನಗಣತಿ ಪ್ರಾರಂಭ ಆಗ್ತಾ ಇದೆ. ರಾಷ್ಟ್ರದ ಜನಗಣತಿ ಆಗಿರೋದ್ರಿಂದ ಕೇಂದ್ರ ಸರ್ಕಾರ ನೀಡುವಂಥ ನಿರ್ದೇಶನಗಳನ್ನು, ಅವರ ಸುತ್ತೋಲೆಗಳನ್ನು ಪ್ರತಿಯೊಂದು ರಾಜ್ಯ ಸರ್ಕಾರಗಳು ಸಹಿತ ಪಾಲಿಸಬೇಕಾಗತ್ತೆ. ಬಹುಶಃ ತಮಗೆ ಗೊತ್ತಿದೆ, ಕೇಂದ್ರ ಸರ್ಕಾರದ ಜನಗಣತಿ ಆಯೋಗ ಈಗಾಗಲೇ ಜನವರಿ 1ರಿಂದ ಅಧಿಕೃತ ಜನಗಣತಿ ಪ್ರಾರಂಭ ಆಗೋದ್ರಿಂದ ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು ತಮ್ಮ ರಾಜ್ಯದ ವ್ಯಾಪ್ತಿಯಲ್ಲಿರುವಂಥ ಗಡಿ ಗುರುತಿಸುವ ಕೆಲಸವನ್ನು ಅಂತಿಮಗೊಳಿಸಬೇಕಂತೇಳಿ. ಅಂದರೆ ಅದೊಂದು ಗ್ರಾಮಕ್ಕೆ ಸೀಮಿತವಾಗಿರ್ಬೋದು, ಒಂದು ತಾಲೂಕಿಗೆ ಸೀಮಿತವಾಗಿರ್ಬೋದು, ಒಂದು ಜಿಲ್ಲಾ ಕೇಂದ್ರಕ್ಕೆ ಸೀಮಿತವಾಗಿರ್ಬೋದು, ಅದು ಒಂದು ವಿಭಾಗದ ಗಡಿ ಪ್ರದೇಶ ಇರ್ಬೋದು. ಒಟ್ಟಾರೆಯಾಗಿ ಗಡಿ ಪ್ರದೇಶಗಳ ಗುರುತಿಸುವಿಕೆಯ ಅಂತಿಮ ಒಂದು ಸ್ವರೂಪದ ದಾಖಲಾತಿಯನ್ನು ಕೇಂದ್ರ ಸರ್ಕಾರಕ್ಕೆ ಡಿಸೆಂಬರ್ 30ರೊಳಗೆ ಕೊಡಬೇಕಾಗತ್ತೆ. ಅಂಥ ಸ್ಥಿತಿಯೊಳಗೆ ಇವತ್ತು ರಾಜ್ಯದಲ್ಲಿ ಆಡಳಿತಾತ್ಮಕ ವ್ಯವಸ್ಥೆ ವಿಕೇಂದ್ರೀಕರಣಗೊಳ್ಬೇಕನ್ನುವಂಥ ತಾತ್ವಿಕ ಸಿದ್ಧಾಂತದ ಮೇಲೆನ ಬಹುತೇಕ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ದೊಡ್ಡ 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 ಜಿಲ್ಲೆಗಳು ಸಹಿತ ವಿಭಜನೆಗೊಂಡವು. ಇವತ್ತು ಬಿಜಾಪುರ ಜಿಲ್ಲೆ ಇರ್ಬೋದು, ಗುಲ್ಬರ್ಗ ಜಿಲ್ಲೆ ಇರ್ಬೋದು, ಅಥವಾ ಇನ್ನುಳಿದ ಅನೇಕ ಇವತ್ತು ದಕ್ಷಿಣ ಕರ್ನಾಟಕದ ರಾಜ್ಯ ಜಿಲ್ಲೆಗಳಿರ್ಬೋದು ಅಥವಾ ಉತ್ತರ ಕನ್ನಡ ಜಿಲ್ಲೆಗಳಿರ್ಬೋದು, ಆ ಎಲ್ಲ ಜಿಲ್ಲೆಗಳ ವಿಭಜನೆ ಪ್ರಕ್ರಿಯೆ ಈಗಾಗಲೇ ಮುಗಿದು ಹೋಗಿಬಿಟ್ಟತಿ. ಹೊಸ ಜಿಲ್ಲೆಗಳು ಅಸ್ತಿತ್ವಕ್ಕೆ ಬಂದವು. ಇವತ್ತು ಹೊಸಪೇಟೆ ಹಿಡ್ಕೊಂಡು ಎಲ್ಲ ಜಿಲ್ಲೆಗಳು ಸಹಿತ ಕಾರ್ಯನಿರ್ವಹಿಸ್ತಕ್ಕವು. ಯಾಕಂದರೆ ಅದು ವ್ಯವಸ್ಥಿತವಾದಂಥ ನಿರ್ಣಯ ಸರ್ಕಾರದಿಂದ ಆಯಿತು. ಅನೇಕ ಸಂದರ್ಭಗಳಲ್ಲಿ ತತ್ಕ್ಷಣದ ನಿರ್ಣಯಗಳನ್ನು ರಾಜ್ಯ ಸರ್ಕಾರಗಳು ಮಾಡಿದವು. ಅದೇ ಕಾರಣದಿಂದ ಇವತ್ತು ಹೊಸ ಹೊಸ ಜಿಲ್ಲೆಗಳ ರಚನೆ ಆಯಿತು. ಇವತ್ತು ಆಡಳಿತ ವಿಕೇಂದ್ರೀಕರಣ ಆಯಿತು. ಜಿಲ್ಲಾ ಮಟ್ಟದ ಆಡಳಿತ ಸಮಾಜದ ಮತ್ತು ಪ್ರತಿ ಗ್ರಾಮದ ಕಟ್ಟಕಡೆಯ ಮನುಷ್ಯರು ಸಹಿತ ಇವತ್ತು ಸಿಗುವಂಥ ವ್ಯವಸ್ಥೆ ಅಲ್ಲೆಲ್ಲ ಆಗೈತಿ. ಇವತ್ತು ನಿಮ್ಗೆ ಸೂಕ್ಷ್ಮವಾಗಿ ಹೇಳ್ತೀವಿ, ನಾವು ಚಳವಳಿ ಮಾಡೋದು ಅಥವಾ ಧರಣಿ ಕೊಟ್ಟದು, ಸತ್ಯಾಗ್ರಹ ಮಾಡೋದು ಈ ಒಂದು 3-4 ವರ್ಷ ಬಂದ್ ಮಾಡಿದೆವು. ಕಾರಣ ಏನು? ನಾವು ಮಾಡೋಕೆ ಆಗ್ಲಾರ್ಕಲ್ಲದ. ನಮ್ಮ ಗೋಕಾಕದವ್ರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಗೋಕಾಕದವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ ನಾವು ಚಳವಳಿ ಯಾರು ವಿರುದ್ಧ ಮಾಡೋದು, ಧರಣಿ ಯಾರು ವಿರುದ್ಧ ಕೊಡೋದು? ಜಿಲ್ಲಾ ಉಸ್ತುವಾರಿ ಸಚಿವರು ಅಂದ್ರೆ ಸರ್ಕಾರ ಅಥವಾ ಸಚಿವರು ಅಂದ್ರೆ ಸರ್ಕಾರ. ಸರ್ಕಾರ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು, ಸರ್ಕಾರದ ಧೋರಣೆ ವಿರುದ್ಧ ಧರಣಿ ಸತ್ಯಾಗ್ರಹ ಮಾಡಬೇಕು, ಮತ್ತು ನಮ್ಮ ವಿರುದ್ಧ ನಾವು ಮಾಡಿದಂಗೆ ಆಕೈತಿಲ್ಲ. ಆ ಕಾರಣದಿಂದ ನಾವು ಮಾಡಿಲ್ಲ. ಆದ್ರೆ ಮನುಷ್ಯ ಎಲ್ಲಿ ಮಟ್ಟ ತೆಗಿತಾನಂದ್ರೆ ಕುತ್ತಿಗೆ ಬರೋ ಮಟ್ಟ ತೆಗಿತಾನೋ, ಯಾವಾಗ ಯಾವುದೇ ಒಂದು ವಿಷಯ ಕುತ್ತಿಗೆ ಬರ್ತೈತಿಲ್ಲ ಅವಾಗ ಅನಿವಾರ್ಯವಾಗಿ ಬೇರೆ ಮಾರ್ಗ ಹಿಡಿಯುವಂಥ ಸಂದರ್ಭ ಬರ್ತೈತಿ. ಅದಕ್ಕೆ ನಾವು ನವೆಂಬರ್ 1 ಮಟ್ಟ ನೋಡ್ತೀವಿ. ನವೆಂಬರ್ 1ರೊಳಗಾಗಿನ 1ನೇ ತಾರೀಕು ಒಳಗಾಗಿನ ನೀವು ನಮ್ಮ ವಿನಂತಿಗೆ ಮನ್ನಣೆ ಕೊಟ್ಟ ಕೂಡಲೇ ಗೋಕಾಕ್ ಜಿಲ್ಲಾ ರಚನೆ ಪ್ರಕ್ರಿಯೆಗೆ ಅಂತಿಮ ಸ್ವರೂಪ ಕೊಟ್ಟರೆ ನಿಮಗೆ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸ್ತೀವಿ, ನಿಮಗೆ ನಾವು ಚಿರಋಣಿಯಾಗಿರ್ತೀವಿ. ಆದ್ರೆ ಇಷ್ಟೆಲ್ಲ ನಮ್ಮ ಮನವಿಗೆ ವ್ಯತಿರಿಕ್ತವಾಗಿ ನವೆಂಬರ್ 1ರೊಳಗಿನ ಜಿಲ್ಲಾ ವಿಭಜನೆ ಪ್ರಕ್ರಿಯೆ ಜರುಗಲಿಲ್ಲ, ಗೋಕಾಕ್ ಜಿಲ್ಲಾ ರಚನೆ ಆಗಲಿಲ್ಲ ಅಂದ್ರೆ ನವೆಂಬರ್ 2ನೇ ತಾರೀಕಿನಿಂದ ನಿರಂತರ ಧರಣಿ ಸತ್ಯಾಗ್ರಹ ಪ್ರತಿಭಟನೆ ಹೋರಾಟಕ್ಕೆ ನಾವು ಅಣಿ ಆಗ್ಬೇಕಾಗತ್ತಿ. ಆ ಹೋರಾಟವನ್ನ ನಾವು ನಮ್ಮ ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿ ಪೂಜ್ಯ ಅದರ ಅಧ್ಯಕ್ಷರಾಗಿರುವಂಥ ಪೂಜ್ಯ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ನೇತೃತ್ವದೊಳಗೆ, ನಮ್ಮ ಗೋಕಾಕದ ನ್ಯಾಯವಾದಿಗಳ ಸಂಘದ ನೇತೃತ್ವದೊಳಗೆ ಪಕ್ಷಾತೀತವಾಗಿ ಎಲ್ಲ ಸಂಘಟನೆಗಳನ್ನು, ಎಲ್ಲ ಸಂಸ್ಥೆಗಳನ್ನು, ಇಡೀ ನಾಗರಿಕರನ್ನ ಅದರ ಕೂಡಿಸ್ಕೊಂಡ್ ಕೇಸಿಂದ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಜನ ಎಲ್ಲ ಸಮಗ್ರವಾಗಿ ಆ ಹೋರಾಟಕ್ಕೆ ಅಣಿ ಆಗ್ತೀವಿ. ಬಹುಶಃ ನವೆಂಬರ್ 2ನೇ ತಾರೀಕು ಚಾಲುವಂತ ಚಳವಳಿ ಜಿಲ್ಲಾ ರಚನೆ ಬಹುಶಃ ಡಿಸೆಂಬರ್ 30 ಡೆಡ್ಲೈನ್ ಇರೋದ್ರಿಂದ ನಾವು ಏನೋ ಹೋರಾಟ ಮಾಡಿ ಸತಿ 2 ತಿಂಗಳು ಮಾಡ್ಬೇಕಾಗೈತಿ. 2 ತಿಂಗಳ ನಿರಂತರ ಹೋರಾಟ ನಾವು ಅಣಿ ಆಗ್ತೀವಿ. ಅದಕ್ಕೆ ಈಗಾಗಲೇ ನಾನು ಇವತ್ತು ವಾಸ್ತವವಾಗಿ ಪೂಜ್ಯ ಮುರುಘರಾಜೇಂದ್ರ ಸ್ವಾಮೀಜಿಯವರ ಜೊತೆಗೂಡಿನ ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು. ಆದ್ರೆ ಅವ್ರು ಪರಸ್ಥಳಕ್ಕೆ ಹೋಗಿದ್ದಾರೆ, ಬೇರೆ ಕಡೆ ಹೋಗಿದ್ದಾರೆ, ಬರೋದು ಇನ್ನೂ ಒಂದು 3-4 ಸಮಯಾವಕಾಶ ಇತ್ತು. ಆದರೆ ತುರ್ತಾಗಿ ಸಭೆ ಮಾಡಿದ, ಈ ಪತ್ರಿಕಾಗೋಷ್ಠಿ ಮಾಡಿದ ಉದ್ದೇಶ ಅಂದ್ರೆ ನಾಳೆನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿ DK Shivakumar ಅವರು ನಾಳೆ ಬೆಳಗಾವಿಗೆ ಈ ಸರ್ಕಾರದ ಒಂದು ಯೋಜನೆಯ ಉದ್ಘಾಟನೆಗೆ ಸಮಾರಂಭ ಬರಕತ್ತಾರೋ ಅವ್ರಿಗೂ ಸಹಿತ ಈ ನಮ್ಮ ವಿಷಯ ಅವ್ರ ಕಿವಿಗೆ ಬೀಳಲಿ, ಅವ್ರ ಗಮನ ಸೆಳೀಲಿ, ಅವ್ರಿಗೂ ಸಹಿತ ನಮ್ಮ ಹೋರಾಟದ ಒಂದು ಸ್ವರೂಪವನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡೋಣ, ನಮ್ಮ ಕೋರಿಕೆಯನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡೋಣ ಅನ್ನುವಂಥ ವಿಚಾರದಿಂದ ತುರ್ತಾಗಿ ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಮಾನ್ಯ ಪೂಜ್ಯ ಮುರುಘ ರಾಜೇಂದ್ರ ಸ್ವಾಮೀಜಿಯವರು ಊರಿಗೆ ಬಂದ ನಂತರ ಮತ್ತೆ ಅವ್ರ ಜೊತೆಗೆ ಮಾತಾಡ್ತೀವಿ, ನ್ಯಾಯವಾದಿ ಸಂಘದವ್ರನ್ನೂ ಅಲ್ಲಿ ಕರಿತೀವಿ. ಎಲ್ಲ ಕೂಡ್ಕೇಶಿಂದ ಆ ಹೋರಾಟದ ಸ್ವರೂಪ ಹೆಂಗಿರಬೇಕು ಅನ್ನುವಂಥ ಅಂತಿಮ ತೀರ್ಮಾನ ತಗೋತೀವಿ. ಆದ್ರೆ ಅಕಸ್ಮಾತ್ ನವೆಂಬರ್ 1 ಈ ತೀರ್ಮಾನ ಆಗಲಿ ಅಂದ್ರೆ ನವೆಂಬರ್ 2ರಿಂದ ಧರಣಿ ಸತ್ಯಾಗ್ರಹ ಹೋರಾಟದ ಪ್ರಕ್ರಿಯೆ ಮಾತ್ರ ಅದು ಅಂತಿಮ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳಿ ಬಯಸ್ತಾ ಇದ್ದೀವಿ. ಅದಕ್ಕೆ ಮಾನ್ಯ ಸಚಿವರೇ ನಾನು ವಿನಂತಿ ಮಾಡ್ಕೋತೀನಿ, ನಮ್ಮ ತಾಲೂಕುದಾರ ಇದಕ್ಕೆ ಹೋರಾಟ ಅನ್ಯಾಯ ಸ್ಥಿತಿ ನಿರ್ಮಾಣ ಆಗಬಾರ್ದು. ಅದಕ್ಕೆ ನಿಮ್ಮ ಮೇಲೆ ಹೆಚ್ಚಿನ ಹೊಣೆಗಾರಿಕೆ ಐತಿ, ನೈತಿಕ ಹೊಣೆಗಾರಿಕೆ ಐತಿ. ದಯವಿಟ್ಟು ನೀವು ಈ ವಿಷಯವನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಕೂಡಲೇ ಸರ್ಕಾರ ಮಟ್ಟದೊಳಗೆ ಇದಕ್ಕೊಮ್ಮೆ ಅಂತಿಮ ಸ್ವರೂಪ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಮ್ಮ ಗೋಕಾಕ್ ಜಿಲ್ಲಾ ರಚನೆ ಆಗಲೇಬೇಕು, ಆಗಲಿಲ್ಲ ಅಂದ್ರೆ ನಮ್ಮ ಹೋರಾಟ ನಿರಂತರವಾಗಿ ಇದೆ ಅನ್ನೋ ಮಾತನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸಿ ನನ್ನ ಮಾತನ್ನು. ಯಾಕೆ ಅಂಬಲ್ಲ, ಬೆಳಗಾವಿ ಜಿಲ್ಲೆಯ ವಿಭಜನೆಯೊಳಗೆ ಹಿಂದೇಟ್ ಹಾಕಿ ಬಹುಶಃ ಬೆಳಗಾವಿ ಜಿಲ್ಲೆಯ ವಿಭಜನೆಗೆ ಆತಂಕಗೊಳ್ಳುವಂಥ ರೀತಿಯೊಳಗೆ ಒಂದು ಸಲ ಗಡಿ ವಿವಾದದ ಪ್ರಸ್ತಾವನೆ ಆಕೈತಿ, ಒಂದು ಸಲ ನಮ್ಮ ಸ್ಥಳ ಜಿಲ್ಲಾ ಮಾಡಿ ಜಿಲ್ಲಾ ಮಾಡಿ ಅಂತ ಹೋರಾಟಗಳು ಪ್ರಾರಂಭ ಆಕಾವು. ಒಟ್ಟಾರೆಯಾಗಿ ಈ ಜಿಲ್ಲಾ ವಿಭಜನೆಯ ಪ್ರಕ್ರಿಯೆ ಈ ರೀತಿ ಸ್ಥಗಿತಗೊಂಡಂಥ ರೀತಿಯೊಳಗೆ ಆಗಿಬಿಟ್ಟೈತಿ. ಅದಕ್ಕೆ ಇವತ್ತು ಬಹುಶಃ ಡಿಸೆಂಬರ್ 31 ಡೆಡ್ಲೈನ್ ಐತಿ, ಒಂದು ಕೊನೆಯ ದಿನಾಂಕ ಐತಿ. ಒಂದು ವೇಳೆ ಡಿಸೆಂಬರ್ 31ರೊಳಗಾಗಿ ಅಧಿಕೃತ ಹೊಸ ಜಿಲ್ಲೆಗಳ ರಚನೆಯಾಗಿ ಗಡಿ ಗುರುತಿಸುವಿಕೆ ಕೆಲಸ ಆಗಲಿಲ್ಲ ಅಂದ್ರೆ ಮುಂದೆ 2 ವರ್ಷ ಈ ಜಿಲ್ಲಾ ವಿಭಜನೆಯ ಪ್ರಕ್ರಿಯೆ ಕಂಪ್ಲೀಟ್ ಪೂರ್ತಿಯಾಗಿ ಸ್ಥಗಿತಗೊಂಡು ಬಿಡ್ತೈತಿ. ಯಾಕಂದ್ರೆ ಅವಾಗ ಏನೂ ಮಾಡೋಕ್ಕಾಗಂಗಿಲ್ಲ, ಕೇಂದ್ರ ಸರ್ಕಾರದ ನಿರ್ದೇಶನ ಐತಿ, ಆ ನಿರ್ದೇಶವನ್ನು ಪಾಲನೆ ಮಾಡಬೇಕಾದ ಅನಿವಾರ್ಯತೆ ಇರ್ತೈತಿ. ಬಹುಶಃ ಸರ್ಕಾರನು ಅಂತ ನಿರ್ಣಯ ಬರಲಿ, ನಾವು ಜಿಲ್ಲಾ ವಿಭಜನೆ ಮಾಡಲಿ ಅಂತ ಸಾಕ್ಬಿಡಪ್ಪ ಅನ್ನುವಂಥ ಮನಸ್ಥಿತಿ ಬಂದಾಗ ಆಮೇಲೆ ಅದು ನಮ್ಗೆ ಅರ್ಥ ಆಗಬಾರ್ದು. ಮಾಡಬಾರ್ದು ಅನ್ನುವಂಥ ಭಾವನೆ ಐತೆ ಅಂಬಲ್ಲ, ಯಾವುದೇ ರೀತಿಯಿಂದ ಕಾಲು ಹರಣ ಮಾಡ್ಕೇಸಿಂದ ಬೆಳಗಾವಿ ಜಿಲ್ಲೆಯ ವಿಭಜನೆಯನ್ನು ತಡೆಯುವಂಥ ಒಂದು ಹುನ್ನಾರ ವ್ಯವಸ್ಥಿತವಾಗಿ ನಡೆದೈತೆ ಅನ್ನುವಂಥ ಭಾವನೆ ನಮ್ದು. ಏನು ಯಾಕೆ ಮಾಡಕ್ತಿಲ್ಲ, ಬೆಳಗಾವಿ ಜಿಲ್ಲೆ ವಿಭಜನೆ ಯಾಕೆ ಆಗಕ್ತಿಲ್ಲ, ಯಾಕೆ ಮಾಡಬಾರ್ರಿ, ಏನು ಇಲ್ಲಿ ಏನು ದೋಷ ಐತಿ, ಯಾರ ದೋಷ ಐತಿ, ಯಾರು ತಡೆ ಹಿಡಿಯಾಕತ್ತಾರೋ, ಇದೆಲ್ಲ ಒಂದು ರೀತಿ ಗೂಢಾರ್ಥ ಆಗಿಬಿಟ್ಟೈತಿ. ಜಿಲ್ಲಾ ವಿಭಜನೆ ಆಗ್ಲಿ ಅಂತೇಳಿ ಇಡೀ ಜಿಲ್ಲೆಯ ಜನರ ಭಾವನೆ ಐತಿ, ಮನದಾಳದ ಮಾತೈತಿ, ಎಲ್ಲರೂ ಸಹಿತ ಅದಕ್ಕೆ ಪೂರಕವಾದಂಥ ಅಭಿಪ್ರಾಯ ವ್ಯಕ್ತಪಡಿಸ್ತಾರು. ನಮ್ಮ ಜಿಲ್ಲೆ ದೊಡ್ಡದೈತಿ, ಸರ್ಕಾರದಿಂದ ಬರುವಂಥ ಅನುದಾನಗಳು ಜಿಲ್ಲಾ ವೈಸ್ ಬರ್ತಾವು. ಸರ್ಕಾರದಿಂದ ಇವತ್ತು ಮತ್ತೊಂದು ದೊಡ್ಡ ಹಾಸ್ಪಿಟಲ್ ಇರಲಿ, ಜಿಲ್ಲಾ ಮಟ್ಟದ ಯಾವುದಾದ್ರೂ ಒಂದು ಏನು ಯೋಜನೆ ಇದ್ರೆ ಪ್ರತಿ ಜಿಲ್ಲೆಗೆ ಬರ್ತೈತಿ. ಬೆಳಗಾವಿ ಜಿಲ್ಲೆ 18 ಕ್ಷೇತ್ರ ಇದ್ರೂ ಸಹಿತ ಅಷ್ಟೇ ಅನುದಾನ, ಇವತ್ತು 4 ಕ್ಷೇತ್ರದ ಒಂದು ಜಿಲ್ಲೆ ಐತೆ ಅಂದ್ರೆ ಸಹಿತ ಅಷ್ಟೇ ಅನುದಾನ ಅಥವಾ ಹೊಸ ಯೋಜನೆಗಳಾಗೋದು ಅಂತ ಸ್ಥಿತಿ ಬಂದ್ಬಿಟ್ಟೈತಿ ಇವತ್ತು. ಅದಕ್ಕೆ ಒಟ್ಟಾರೆಯಾಗಿ ಈ ಪ್ರಕ್ರಿಯೆಯಿಂದ ನಾವು ಇಡೀ ಬೆಳಗಾವಿ ಜಿಲ್ಲೆಯ ಜನತೆಗೆ ವಂಚನೆ ಮಾಡಾಕ್ತಿರುವಂಥ ಮಾತನ್ನ ಇಲ್ಲಿ ಹೇಳಬೇಕಾಕೈತಿ. ಸರ್ಕಾರದವರು ಬೆಳಗಾವಿ ಜಿಲ್ಲೆಯ ವಿಭಜನೆಯನ್ನ ಮುಂದೂಡ್ತನ ಈ ಭಾಗದ ಜನರಿಗೆ ಅನ್ಯಾಯ ಮಾಡಕ್ಕನ್ನುವಂಥ ಮಾತನ್ನ ಬಹಳ ಕಠೋರ ಶಬ್ದದಿಂದ ಹೇಳಬೇಕಾಗೈತಿ. ಅದಕ್ಕೆ ಇವತ್ತು ಕಾಲು ಮಿಂಚಿಲ್ಲ. ಡಿಸೆಂಬರ್ 31, ಇನ್ನು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 3 ತಿಂಗಳ ಅವಧಿ ಐತಿ. 3 ತಿಂಗಳ ಅವಧಿಯೊಳಗನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಂತ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಇನ್ನೊಬ್ಬ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದಕ್ಕೆ ಚಾಲನೆ ಕೊಡಬೇಕಾಗತ್ತೆ. ಕಾರಣ ಯಾಕಂದ್ರೆ ಇವತ್ತು ಎಲ್ಲ ಶಾಸಕರು ತಮ್ಮ ನಾವು ಒಂದು ಹೂಡಿಕೆಯಿಂದ ಒಂದು ನಿರ್ಣಯ ಮಾಡೋಕ್ಕಾಗಂಗಿಲ್ಲ. ಒಬ್ರು ಯಾರು ಸೂತ್ರಧಾರ ಬೇಕಾಕಾರು. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಿದ ಉದ್ದೇಶ ಅದಿರ್ತೈತಿ. ಜಿಲ್ಲೆಯ ಯಾವ್ದಾದ್ರು ಒಂದು ವ್ಯವಸ್ಥೆ ಇತ್ತಂದ್ರೆ ಅಥವಾ ಏನಾದರೂ ಆಗ್ಬೇಕಾಗಿತ್ತಂದ್ರೆ ಅದ್ರ ಮೇಲುಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ತಗೋಬೇಕು. ಅವರು ಅದಕ್ಕೆ ಪೂರಕವಾದಂಥ ಅಭಿಪ್ರಾಯ, ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಿ ಸರ್ಕಾರದ ಮುಂದೆ ಇಡಬೇಕು ಅನ್ನುವಂಥ ಭಾವನೆ ಇರ್ತೈತಿ. ಅದಕ್ಕೆ ನಮ್ಮದು ಸಹಿತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಮನವಿ ಐತಿ. ಯಾಕಂದ್ರೆ ನೀವು ನಮ್ಮವ್ರದ್ರಿ, ನಮ್ಮ ಗೋಕಾಕ್ದವ್ರದ್ರಿ. ಜಿಲ್ಲಾ ರಚನೆ, ಗೋಕಾಕ್ ಜಿಲ್ಲಾ ರಚನೆ ಹೋರಾಟದ ಸಂಪೂರ್ಣ ಇತಿಹಾಸವನ್ನು ನೀವು ನೋಡಿದಿರಿ. ನೀವು ಸಹಿತ ಅನೇಕ ಸಂದರ್ಭಗಳು ಅದರ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀರಿ. ಅದಕ್ಕೆ ನಿಮಗೆ ಮತ್ತೊಮ್ಮೆ ನಾವು ತಮ್ಮ ಮುಖಾಂತರ ಅತ್ಯಂತ ಕಳಕಳಿಯ ಮನವಿ ಮಾಡ್ತೀವಿ. ಅತ್ಯಂತ ಕಳಕಳಿಯ ಮನವಿ. ಕಾರಣ ಇಷ್ಟ, ಈಗಾಗಬೇಕು, ಆಗ್ಲಿಲ್ಲ ಅಂದ್ರೆ ಮುಂದೆ ನಾವು ಅದರ ಆಸೆ ಬಿಡಬೇಕು ಅನ್ನುವಂಥ ಸ್ಥಿತಿಯೊಳಗೆ ಇವತ್ತು ಕಾಲಘಟ್ಟ ಬಂದಿದ್ದರಿಂದ ದಯವಿಟ್ಟು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡಲೇ ಇವತ್ತು ಬೆಳಗಾವಿ ಜಿಲ್ಲೆಯ ಎಲ್ಲ ಶಾಸಕರನ್ನ ಮತ್ತೊಂದು ಸಲ ಕೂಡಿಸ್ರಿ, ಅವರ ಅಭಿಪ್ರಾಯ ಸಂಗ್ರಹ ಮಾಡಿ, ಸಂಗ್ರಹ ಮಾಡ್ಕಿಸಿಂದ ಏನು ಮಾಡಿದ್ರೆ ಸೂಕ್ತ ಆಕೈತಿ ಅದನ್ನೆಲ್ಲ ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡ್ಕಿಸಿಂದ ಹೊಸ ಜಿಲ್ಲೆಗಳ ರಚನೆಗೆ ಕೂಡಲೇ ಇದಕ್ಕೆ ಚಾಲನೆ ಕೊಡ್ಬೇಕಷ್ಟೇ ಅಲ್ಲ, ಇದಕ್ಕೊಂದು ಅಂತಿಮ ವಿಧಾನ ಹೇಳಬೇಕು. ನವೆಂಬರ್ 1ರೊಳಗಾಗಿನ ರಾಜ್ಯೋತ್ಸವದ ದಿನಕ್ಕಿಂತ ಮುಂಚಿತವಾಗಿನ ಒಂದು ವೇಳೆ ಜಿಲ್ಲಾ ವಿಭಜನೆ ಆತಂದ್ರೆ ಅವಾಗ ಇದಕ್ಕೊಂದು ಸಕಾರಾತ್ಮಕವಾದ ಪ್ರಕ್ರಿಯೆ ಆಗಿಬಿಡ್ತೈತಿ ಅಥವಾ ಅದಕ್ಕೊಂದು ಅಂತಿಮ ಸ್ವರೂಪ ಕೊಟ್ಟಾಗ ಆಕತಿ. ಒಂದು ವೇಳೆ ಈ ಅಕ್ಟೋಬರ್ ತಿಂಗಳು ದಾಟ್ತಂದ್ರೆ ನವೆಂಬರ್ ಡಿಸೆಂಬರ್ 2 ತಿಂಗಳು ಉದುರ್ತೈತಿ. ಮುಂದೆ ನೀವು ತೀರ್ಮಾನ ತಗೋತೀರಿ ಇಲ್ಲ ಅನ್ನುವಂಥ ಸ್ಥಿತಿಯೊಳಗೆ ನಾವು ಯಾರು ನಂಬಕ್ಕಾಗಂಗಿಲ್ಲ. ಯಾಕಂದ್ರೆ ಇಷ್ಟು ವರ್ಷ ಈ ತೀರ್ಮಾನ ತಗೊಂಡವ್ರ ಇನ್ನು ನವೆಂಬರ್ ಡಿಸೆಂಬರ್ 2 ತಿಂಗಳಾಗ ನೀವು ತೀರ್ಮಾನ ತಗೋತಿರ್ತೀರಿ, ಯಾವ ರೀತಿ ನಂಬಬೇಕು ನಾವು? ಆ ಸಾಧ್ಯ ಇಲ್ಲದ ಮಾತದು. ಒಂದು ಅಕಸ್ಮಾತ್ ನೀವು ಕೊನೆ ಗಳಿಗೆ ಒಳಗೆ ಈ ಜಿಲ್ಲಾ ವಿಭಜನೆ ಮಾಡುವಂತ ನಿರ್ಣಯ ತಗೊಂಡು ಇವತ್ತಿಗೆ ಹೆಸರು, ಜಿಲ್ಲಾ ಹೆಸರು ಅನೌನ್ಸ್ ಮಾಡಿ ಅದಕ್ಕೆ ಪೂರಕವಾದಂಥ ಪ್ರಕ್ರಿಯೆ, ಗಡಿ ಗುರುತಿಸೋ ಕೆಲಸ ಇರ್ಬೋದು, ಅದಕ್ಕೆ ಪೂರಕವಾದಂಥ ಎಲ್ಲಾ ಪ್ರಕ್ರಿಯೆ ಜರುಗಲಿಲ್ಲ ಅಂದ್ರೆ ಅದು ಹೆಸರಿಗೆ ಮಾಡ್ದಂಗೆ ಆಕೈತಿ, ಮಾಡಿಲ್ದಂಗೆ ಅದು. ಯಾಕಂದ್ರೆ ಅಧಿಕೃತವಾಗಿ ಘೋಷಣೆ ಆದಂಥ ಆದೇಶವನ್ನ ಸನ್ಮಾನ್ಯ ಶ್ರೀ ಜೆ ಎಚ್ ಪಾಟೀಲ್ ಇದ್ದಾಗ ಸ್ಥಗಿತಗೊಳ್ತು, ಮತ್ತು ಇದ್ರ ಮೇಲೆ ಹೆಂಗೆ ನಂಬಿಕೆ ಇಡುದು? ಅದಕ್ಕೆ ನಾವು ಇವತ್ತಿನ ಮಟ್ಟ ಗೋಕಾಕದವರು ಭಾಳ ಶಾಂತ ರೀತಿಯಿಂದ ಚಳವಳಿ ಮಾಡಿದೀವಿ, ಭಾಳ ಶಾಂತ ರೀತಿಯಿಂದ ಸರ್ಕಾರದ ಗಮನ ಸೆಳೆಯಕ್ಕೆ ಪ್ರಯತ್ನ ಮಾಡಿದೀವಿ. ಆದ್ರೆ ಬಹುಶಃ ಇಷ್ಟೆಲ್ಲ ನಮ್ಮ ನಿರಂತರ ಹೋರಾಟ ಯಶಸ್ವಿ ಆಗದಿದ್ದಾಗ ನಾವು ಹೋರಾಟಕ್ಕೆ ಇಳಿಯಬೇಕಾದ ಅನಿವಾರ್ಯತೆ ನಮ್ಮ ಗೋಕಾಕ್ ತಾಲೂಕಿನ ಜನತೆಯ ಮುಂದೆ.
ಅದಕ್ಕೆ ನವೆಂಬರ್ 1ರೊಳಗಾಗಿನ ಗೋಕಾಕ್ ಜಿಲ್ಲಾ ರಚನೆಯ ಪ್ರಕ್ರಿಯೆ ಆಗ್ಲಿಲ್ಲ ಅಂದ್ರೆ ನೀವು ಚಿಕ್ಕೋಡಿ ಮಾಡ್ರಿ, ಬೈಲಹೊಂಗಲ್ ಮಾಡ್ರಿ, ಮತ್ತೊಂದು ಮಾಡ್ರಿ, ಮತ್ತೊಂದು ಮಾಡ್ರಿ, ಅದು ನಮಗೆ ಸಂಬಂಧ ಇಲ್ಲ. ನಮಗೆ ಬೇಕಾದದ್ದು ನಮ್ಮ ಗೋಕಾಕ್ ಜಿಲ್ಲಾ ರಚನೆ ಆಗಬೇಕು. ಯಾಕಂದ್ರೆ ಗೋಕಾಕದ ಪರಿಸ್ಥಿತಿ ಹೇಗೈತೆ ಅಂದ್ರೆ, ಇವತ್ತು ಜಿಲ್ಲೆಯ ಸ್ಥಾನಮಾನ ಸಿಗ್ಲಿಲ್ಲ ಅಂದ್ರೆ ಇಡೀ ಗೋಕಾಕದ ವ್ಯವಸ್ಥೆನೇ ಹೋಗಿಬಿಡ್ತೈತಿ. ಆರ್ಥಿಕವಾಗಿ ಗೋಕಾಕ್ ಅತ್ಯಂತ ದುರ್ಬಲವಾಗಿ ಬಿಡ್ತೈತಿ. ಅದ್ರ ಜೊತೆಗೆ ಆಡಳಿತಾತ್ಮಕ ಅನುಕೂಲತೆ, ಈ ಗೋಕಾಕ್ ಏನು ಒಂದು ಸೆಂಟರ್ ಪ್ಲೇಸ್ ಐತಿ, ಮಧ್ಯವರ್ತಿ ಐತಿ, ಇದ್ರೊಳಗೆ ಎಷ್ಟೇ ತಾಲೂಕು ನೀವು ಕೂಡಿದ್ರು ಸಹಿತ 30-40 ಕಿಲೋಮೀಟರ್ ದೂರದ ತಾಲೂಕುಗಳಾಗಿಬಿಡ್ತಾವು. ಜಿಲ್ಲಾ ಮಟ್ಟದ ಆಡಳಿತ ಯಂತ್ರ ಆ ಮೂಲೆಗೂ ಸಹಿತ ಹೋಗಿ ಮುಟ್ಟುವಂತ ವ್ಯವಸ್ಥೆ ನಿರ್ಮಾಣ ಆಗೈತಿ. ಅದಕ್ಕೆ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರನ್ನ, ಇನ್ನೊಬ್ಬ ಸಚಿವೆಯನ್ನ ವಿನಂತಿ ಮಾಡ್ಕೋತೀವಿ, ಕೂಡಲೇ ನೀವು ಎಲ್ಲ ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡ್ರಿ, ಒಂದು ಅಂತಿಮ ಸ್ವರೂಪದ ನಿರ್ಣಯ, ನಿಮ್ದು ಒಪಿನಿಯನ್ ಸರ್ಕಾರಕ್ಕೆ ಕೊಡ್ರಿ. ಬಹುಶಃ ನಮ್ಮ ತಿಳುವಳಿಕೆ ಮಟ್ಟಕ್ಕೆ ರಾಜ್ಯ ಸರ್ಕಾರ ಬೆಳಗಾವಿ ಜಿಲ್ಲೆ ವಿಭಜನೆಗೆ ಎಂದೂ ಹಿಂದೆ ಬಿದ್ದಿಲ್ಲ, ಹಿಂದೇಟ್ ಹಾಕಿಲ್ಲ, ಅವ್ರ ಮನಸ್ಸಿನೊಳಗೆ ಐತಿ. ಆದ್ರೆ ಜಿಲ್ಲೆಯೊಳಗೆ ಒಟ್ಟಾಭಿಪ್ರಾಯ ಬರ್ಲಾರ್ಕದ ಇಂಥ ಒಂದು ಸ್ಥಿತಿ ಮುಂದುವರೆದೈತೆ ಅನ್ನುವಂಥ ಭಾವನೆ ಐತಿ. ಅದಕ್ಕೆ ನೀವು ನಮ್ಮವರೇ ಇರೋದ್ರಿಂದ ನಮ್ಮ ಮೇಲೆ, ಹೋರಾಟಗಾರರ ಮೇಲೆ ಎಷ್ಟೊಂದು ಜವಾಬ್ದಾರಿ ಐತಿಲ್ಲ, ಈ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕನ್ನೋದು, ಹಂಗ ನಿಮ್ಮ ಮೇಲೂ ಸಹಿತ ನೈತಿಕ ಹೊಣೆಗಾರಿಕೆ ಐತಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಸಹಿತ ನೈತಿಕ ಹೊಣೆಗಾರಿಕೆ ಐತಿ. ಇದು ಜಿಲ್ಲಾಕ್ಕೂ ನ್ಯಾಯ ಕೊಡಿಸ್ಬೇಕು, ಅದ್ರ ಜೊತೆಗೆ ನೀವು ಹುಟ್ಟಿ ಬೆಳೆದಂಥ ಗೋಕಾಕ್ ನಾಡಿಗೂ ನ್ಯಾಯ ಕೊಡಿಸ್ಬೇಕು. ಅದಕ್ಕೆ ನಿಮ್ಗೆ ವಿನಂತಿ ಮಾಡ್ಕೊಳಕ್ಕೆ ಮತ್ತೊಮ್ಮೆ ಕೂಡಲೇ ಈ ವಿಷಯಕ್ಕೆ ಪ್ರಕ್ರಿಯೆ ಚಾಲನೆ ಕೊಡಬೇಕು. ಚಾಲನೆ ಕೊಟ್ಟ ಜಿಲ್ಲಾ ರಚನೆಯ ವ್ಯವಸ್ಥೆಗೆ ಒಂದು ಅಂತಿಮ ಸ್ವರೂಪ ಕೊಡ್ಬೇಕಂತೇಳಿ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ಕೋತೀವಿ. ಇನ್ನು.